ವರದಿಯು ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೋಲೋ ಭಾರತ್ ಮಾತಾಕೆ, ಬೋಲೋ ಭಾರತ್ ಮಾತಾಕೆ.
ಹೊನ್ನಾಳಿ ತಾಲೂಕಿನ ಅಹಿಂದ ಸಂಘಟನೆ ಒಕ್ಕೂಟದ ವತಿಯಿಂದ ಕಾಂತರಾಜ್ ವರದಿ ಕೂಡಲೇ ಜಾರಿ ಮಾಡಬೇಕೆಂದು ಸಂಗೊಳ್ಳಿ ರಾಯಣ್ಣ ಸರ್ಕಲ್ನಿಂದ ತಾಲೂಕು ಆಡಳಿತ ಸೌಧದವರೆಗೆ ಕಾಲ್ನಡಿಗೆ ಮೂಲಕ ಉಪವಿಭಾಗಾಧಿಕಾರಿ ಹುಲ್ಲುಮನಿ ತಿಮ್ಮಣ್ಣನವರಿಗೆ ಮನವಿ ಸಲ್ಲಿಸಿದರು. ಕಾಂತರಾಜ್ ವರದಿ ಸಂವಿಧಾನಬದ್ಧವಾಗಿ ವರದಿಯಾಗಿದೆ. ಯಾರೂ ಸಹ ಇದನ್ನು ವಿರೋಧಿಸಬೇಡಿ. ಪ್ರತಿಯೊಬ್ಬರಿಗೂ ಅಗತ್ಯವಾದ ಕಾಂತರಾಜ್ ವರದಿ ಕೂಡಲೇ ಸರ್ಕಾರ ವರದಿಯನ್ನು ಜಾರಿಗೊಳಿಸಬೇಕು. ಪರಿಶಿಷ್ಟ ಜಾತಿ ಪಂಗಡಗಳ ಪ್ರತಿಯೊಬ್ಬರಿಗೂ ಬೇಕಾದಂತಹ ವರದಿಯಾಗಿದೆ. ಯಾರೂ ಸಹ ಇದನ್ನು ಕೇಳದೆ ನೋಡದೆ ವರದಿಯನ್ನು ಪಟ್ಟಬದ್ಧ ಹಿತಾಸಕ್ತಿ ಇದ್ದವರು ಜಾತಿ ಗಣತಿಗೆ ವಿರೋಧ ವ್ಯಕ್ತಪಡಿಸುತ್ತಿದ್ದು, ಇದನ್ನು ತಲೆಕೆಡಿಸಿಕೊಳ್ಳದೆ ಪ್ರತಿಯೊಬ್ಬರೂ ಕಾಂತರಾಜ್ ವರದಿಯನ್ನು ಜಾರಿಗೊಳಿಸುವಂತೆ ಕೆಪಿಸಿಸಿ ಅಲ್ಪಸಂಖ್ಯಾತ ರಾಜ್ಯ ಉಪಾಧ್ಯಕ್ಷ ಉಮಾಪತಿ, ಎಸಿ ಈಶ್ವರಪ್ಪ ಸರ್ಕಾರಕ್ಕೆ ಮನವಿ ಮಾಡಿದರು. ಈ ವರದಿ ಶೈಕ್ಷಣಿಕ ಮತ್ತು ಆರ್ಥಿಕ ಸ್ಥಿತಿ ಉತ್ತಮಗೊಳಿಸುವ ನಿಟ್ಟಿನಲ್ಲಿ ಮಾಡಿರುವುದು. ಇದು ಯಾವುದೇ ಜಾತಿಗಳಿಗಾಗಿ ಮಾಡಿರುವುದಿಲ್ಲ. ಇದರಲ್ಲಿ ಇರುವ ವಿಚಾರಗಳನ್ನು ಅರ್ಥ ಮಾಡಿಕೊಳ್ಳಿ ಎಂದು ಹೇಳಿದರು.
ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಏನ್ ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಪ್ಪ ಅಂದ್ರೆ, ಈ ಕಾಂತರಾಜ್ ವರದಿ ಬಗ್ಗೆ ಮತ್ತು ಈ ಜಾತಿ ಗಣತಿ ಬಗ್ಗೆ ಏನ್ ಮಾಹಿತಿ ಇದೆ ಅಂತಕ್ಕಂದ್ರ ಬಗ್ಗೆ ಮಾತ್ರ ಸ್ಪಷ್ಟವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ಸ್ವತಂತ್ರ ಪೂರ್ವದಲ್ಲಿ ಈ ಒಂದು ಜಾತಿ ಗಣತಿ ನಡೆದಿತ್ತು. ಅದಾದ ನಂತರ ಜಾತಿ ಗಣತಿ ನಡೀಲಿಲ್ಲ. ತದನಂತರ ಅನೇಕ ವರ್ಷಗಳ ಕಾಲ ಈ ಜಾತಿ ಗಣತಿ ಹಾಗೆ ಹಿಂದುಳಿತು. ಕಾರಣ ಏನು ಅಂತ ಅಲ್ಲ ಈಶ್ವರಪ್ಪನು ಹೇಳಿದ್ದಾರೆ. ಇನ್ನು ಹೆಚ್ಚಿನ ರೀತಿಯಲ್ಲಿ ನಾನು ಹೇಳಕ್ ಬರೋದಿಲ್ಲ. ನಮ್ಮ ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ನಾವೆಲ್ಲ ಬಾಳ್ತಾ ಇದ್ದೀವಿ. ಸಂವಿಧಾನ ನಮಗೆ ಆದಂತ ಹಕ್ಕನ್ನು ಕೊಟ್ಟಿದೆ.
ಹಿಂದುಳಿದ ವರ್ಗದವರಿಗೆ ಒಂದು ಸ್ಥಾನಮಾನ ಸಿಗಬೇಕು. ಈ ಜಾತಿ ಗಣತೆ ಯಾತಕ್ಕೋಸ್ಕರ ಇದೆ ಅಂದ್ರೆ ಸಾಮಾಜಿಕ ನ್ಯಾಯ ಮತ್ತು ಶೈಕ್ಷಣಿಕ ಅಭಿವೃದ್ಧಿಗಾಗಿ ಮತ್ತು ಸರ್ಕಾರದ ಸರ್ವೋನ್ಮುಖ ಏಳಿಗೆಗಾಗಿ ಹೊರತು ಇದರಲ್ಲಿ ಬೇರೆ ಯಾವುದೇ ರೀತಿಯ ದುರುದ್ದೇಶದಿಂದ ಕೂಡಿಲ್ಲ. ಈ ವರದಿ ಈ ಹಿಂದೆ ಒಡೆಯರ್ ಕಾಲದಲ್ಲೂ ಕೂಡ ಈ ವರದಿಯನ್ನು, ಜಾತಿ ಸಮೀಕ್ಷೆಯನ್ನು ಮಾಡಿದರು. ಆಗ 1960ನೇ ಸಾಲಿನಲ್ಲಿ ಇರಬೇಕು. ಅದನಂತರ ನಾಗನಗೌಡ ಎಂಬ ಒಂದು ಸಮಿತಿಯನ್ನು ರಚನೆ ಮಾಡಿದರು. ಅದಾದ ನಂತರ ಹಾವನೂರು ವರದಿ ಸಿದ್ಧಪಡಿಸಿದ್ರು. ಅದಾದ ನಂತರ ನ್ಯಾಯಮೂರ್ತಿ ಚಿನ್ನಪ್ಪ ರೆಡ್ಡಿ ಆಯೋಗ ಆಯಿತು. ಅದಾದ ನಂತರ ದ್ವಾರಕನಾಥ ಆಯೋಗ ರೆಡಿ ಆಯಿತು. ಹೀಗೆ ಅನೇಕ ಆಯೋಗಗಳನ್ನು ರಚನೆ ಮಾಡಿ, ಜಾತಿವಾರ ಗಣನೆ ಮಾಡಿ, ಸ್ಥಿತಿಗತಿಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡಬೇಕು ಅಂತಕ್ಕಂಥದ್ದು ಒಂದು ಮಾಹಿತಿ.
ಈ ಸಂದರ್ಭದಲ್ಲಿ ಎಲ್ಲ ಹಿಂದುಳಿದ ವರ್ಗದ ಮುಖಂಡರು ಪ್ರಭಾಕರ್, ಪರಮೇಶ್ವರಪ್ಪ, ಪುರಸಭೆ ಸದಸ್ಯರಾದ ಬಾಬು, ಹಾಲುಮತ ಸಮಾಜದ ಅಧ್ಯಕ್ಷರಾದ ರಾಜು ಕಡಗಣ್ಣರ್, ನರ್ಸಪ್ಪ, ಶಿವಾನಂದ್, ಚಂದ್ರಪ್ಪ ಮಡಿವಾಳ್, ದಿಡ್ಗೂರ್ ತಮ್ಮಣ್ಣ, ವಿನಯ್ ಎಂ ವಗ್ಗರ್, ಕರವೇ ಶ್ರೀನಿವಾಸ್, ಆಮ್ ಆದ್ಮಿ ಪಾರ್ಟಿ ಅಧ್ಯಕ್ಷ ಲಕ್ಷ್ಮೀಕಾಂತ್, ಮರಾಠ ಸಮಾಜದ ಅಧ್ಯಕ್ಷ ನಾಗರಾಜ್ ಪವಾರ್, ಪುರಸಭೆ ಸದಸ್ಯರಾದ ಹೊಸಕೆರೆ ಸುರೇಶ್, ರಂಜಿತ್ ಹಾಗೂ ಮುಂತಾದವರು ಭಾಗವಹಿಸಿದ್ದರು.